ನೀವ್ ಹೇಳಿದ್ರೆ ಅದನ್ನ ಕೆ ಪಿ ಶ್ರೀಕಾಂತ್ ಸರ್ ಅವ್ರು ಬಹಳ ಖುಷಿಯಿಂದ ನಮ್ಗಾಗಿ ಆ ಡೈಲಾಗ್ ಹೇಳ್ತಾರೆ ಅಂತ ಇವತ್ತಿಲ್ಲಿ ನಾವು ಡೈಲಾಗ್ ಹೇಳ್ಸೋಣ ಅಂತ ಇಷ್ಟಪಡ್ತಿದೀವಿ ಅಣ್ಣ. ಅಣ್ಣ, ನೀವು ಫ-, ನೀವು ಫಸ್ಟ್ ಆ ಡೈಲಾಗ್ ಹೇಳ್ಬಿಡಿ ಅಣ್ಣ, ಶ್ರೀಕಾಂತ್ ಸರ್ ಆ ಡೈಲಾಗ್ ನಮ್ಗೋಸ್ಕರ ಹೇಳ್ತಾರಣ್ಣ.
ಶೇಖರ್ ವಿಜು ಬಾ.
ಬನ್ನಿ ಸರ್.
ಆ ಡೈಲಾಗ್ ಹೇಳ್ಬೇಕಾ?
ಹಾ, ಹಾ, ಅಣ್ಣ ಓಡ್ತಾವ್ರ ನೋಡಿ ಅಣ್ಣ.
ಮೂಡ್ ಯಾಕೋ ಇಲ್ಲ ಸರ್. ನಾ ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ಎಷ್ಟೋ ಜನ ತಲೆಗಳು ಕಳ್ಕೊಂಡಿದ್ದಾರೆ. ಇನ್ಮೇಲೆ ರೋಣಾಪುರದಲ್ಲಿರೋದು ಸರ್ವೆಕಲ್ಗಳಲ್ಲ, Ranagal ಸಾಮ್ರಾಜ್ಯದ ಮೈಲಿಗಲ್ಗಳು.
ಟಗರು ಮೈಯೆಲ್ಲ ಪೊಗರು.
ಸರ್, ಸರಿ ಅಣ್ಣ, ಸೆಲ್ಫ್ ಪ್ರಮೋಷನ್ ಅಣ್ಣ ಇದು. ಆ, ಆ, ಅದೇ.
ಓ ಟಿ ಟಿ ಅಲ್ಲಿ ನೋಡ್ಲಿ ಅಂತನಾ? ಓ ಟಿ ಟಿ ಅಲ್ಲಿ ಥಿಯೇಟರ್ ನೋಡೋ ಪಿಕ್ಚರ್ ಡೈಲಾಗ್ ಇಲ್ಲಿ.
ಆ, ಅದೇ. ಆ.
ಮೈಯೆಲ್ಲ ಪೊಗರು, ಕೆಟ್ಟವ್ರ ಕಂಡ್ರೆ ಎಗರು.
ಏ ಲವ್ಲಿ ಲವ್ಲಿ. ಆದ್ರೆ ಇವಾಗ ನಮ್ ಪಿ ಆರ್ ವೆಂಕಟೇಶ್ ಸರ್ ಆ ಡೈಲಾಗ್ ನ ಹೇಳೇ ಹೇಳ್ತಾರೆ. ಸಹಜವಾಗಿ ಆಕ್ಟರ್ಸ್ ಹೇಳಿದ ತಕ್ಷಣ ಇವರೆಲ್ಲ ಕ್ಯಾಮ್ರಾ ಸರಿ ರೆಕಾರ್ಡ್ ಆಗ್ಬಿಡುತ್ತೆ ಸರ್.
ಇಲ್ಲ, ಎಲ್ರಿಗೂ ನಮಸ್ತೆ. ಅದು ಯಾವ ಡೈಲಾಗ್ ಯಾರು ಹೇಳ್ಬೇಕು ಅವ್ರು ಹೇಳಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಶಿವಣ್ಣ ಸರ್ ಹೇಳಿದ್ದಾರೆ, ಅದು ಅದು ಸಾಕು, ಅದು ಸೂಪರ್, ಅದು ಯಾವಾಗಲೂ ಕೂಡ ಯಾವ ಕಾಲಕ್ಕೂ ಸಲ್ಲತ್ತದು. Thank you.
Varun ಹೇಳ್ತಾರೆ. ವರುಣ ಎಸ್, ಯಾರು? ಜೂನಿಯರ್ Ranagal ಎಲ್ಲಿದ್ರು? ಆ ಬ-, ಏ ಇಲ್ಲಿ ನೋಡಿ ಅಣ್ಣ, ಜೂನಿಯರ್ ರಣಗಲ್ಲೇ ಮರ್ತ್ಬಿಟ್ಬಿಡ.
ಸಾರಿ, ನನ್ನ ಜೂನಿಯರ್ ಹೆಸರೇನು?
Tarun,
Tarun very ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಮೊನ್ನೆ ನೋಡಿದೆ ಪಿಕ್ಚರ್ನ ಸಂಡೇ. ಬಟ್ ಈ ಎಷ್ಟು ಅಮೇಸಿಂಗ್ ಪರ್ಫಾರ್ಮೆನ್ಸ್ ಅಂದ್ರೆ, ಚಿಕ್ಕ ವಯಸ್ಸಲ್ಲಿ ಆ ಸಟ್ಲಿಟಿ ಬರೋದೇ ಕಷ್ಟ. ಅದು ಹೆಂಗೆ ಡೈರೆಕ್ಟರ್ ಹ್ಯಾಂಡಲ್ ಮಾಡಿದ್ರು ಅವತ್ತನ್ನ ಭಾಳ ಚೆನ್ನಾಗಿ ಮಾಡಿದ್ರು. ತುಂಬಾ thanks, very beautiful.
ನಾನು ಮಾತು ಮೊದಲಿಗೆ ಎಲ್ರಿಗೂ thanks. Narthan ಸರ್ಗೆ thanks ಹೇಳಬೇಕು ನಂಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಶಿವಣ್ಣನ ಚೈಲ್ಡ್ಹುಡ್ ಮಾಡೋದು ತುಂಬ ದೊಡ್ಡದು. ಆ, ಅಂತ ಲೆಜೆಂಡ್ರಿ ಹೀರೋ ಚೈಲ್ಡ್ಹುಡ್ ಮಾಡಿರೋದಕ್ಕೆ ತುಂಬ ಖುಷಿ ಆಗುತ್ತೆ. ಮತ್ತು ಗೀತಾ ಮ್ಯಾಮ್, ನಿಮಗೂ ತುಂಬ thanks.
so sweet Tarun, sweet. Shekhar sir, Shekhar ಅವರೇ ಫ್ಯಾನ್ ಒಂದ್ರಲ್ಲಿ ಹಾಕಿ, ಶೇಖರ್ ಅವರೇ ಫ್ಯಾನ್ ಎರಡರಲ್ಲಿ ಹಾಕಿ, ಶೇಖರ್ ಅವರೇ ಈಗ ಅವ್ರ ಅವ್ರ ಡೈಲಾಗ್ ಹೇಳ್ಬೇಕಾ? ಹಾ ಶೇಖರ್ ಸರ್ ಒಂದ್ ಲೈನ್ ಹೇಳಿ. ಆ, ನಾನ್ ತಾಳ್ಮೆ ಕಳ್ಕೊಂಡಾಗೆಲ್ಲ ಅದ್ ಒಂದ್ ಲೈನ್ ಹೇಳಿ ನೋಡೋಣ. ಅಣ್ಣ ನಿಮ್ ಹಿಂದೆ ನಿಂತ್ಕೊಂಡ್ ಫುಲ್ ಡೈಲಾಗ್ ಹೇಳ್ತಿರ್ತಾರೆ. ಅಲ್ಲ ಒಂದ್ ನಿಮಿಷ, ಇಷ್ಟೆಲ್ಲ ನೀವ್ ಹೇಳ್ತೀರಾ, ನೀವೇ ಡೈಲಾಗ್ ಹೇಳ್ಬೇಕು ಇವಾಗ. ಅದು ಮಾತಂದ್ರೆ ಆ ಅಣ್ಣನ್ ಡೈಲಾಗ್ನ ಇವಾಗ ಕರೆಕ್ಟ್ ಹಾ ನೀವೇ ಹೇಳ್ಬೇಕು. ತಾಳ್ಮೆ ಕಳ್ಕೊಂಡ ಹೇಳಿ ಸರ್.
ಆ ಎಲ್ಲರ ಹೆಸರು ಹೇಳ್ತಿದ್ರು, ಇವ್ರು ಹೇಳಿ ಅವ್ರು ಹೇಳಿ ಅಂತ ಹೇಳಿ. ಯತಿ ಹೇಳ್ತಾರೆ, ಲಕ್ಷ ಲಕ್ಷ್ಮಿ ಹಾ ಇವರೇ ಪ್ರಶ್ನೆ ಕೇಳಿದ್ದು ನಮ್ ಡಿಸ್ಟ್ರಿಬ್ಯೂಟರ್ ಹತ್ರ. ಹೌದು ಲಕ್ಷ್ಮಿ, ಇವತ್ತು ಆ ಡೈಲಾಗ್ ಹೇಳಲೇಬೇಕು. ಬನ್ನಿ ನೀವು. ಏ ಬನ್ನಿ, ಒಂದ್ ಲೈನ್ ಹೇಳೋರಂತೆ. ಬನ್ನಿ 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 ಬನ್ನಿ. ಹಾ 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 ಬನ್ನಿ. ನಮ್ಮನ್ನೇ ಬರೀ ತೋರ್ಸೋದಲ್ಲ ಯೂಟ್ಯೂಬ್ ಅಲ್ಲಿ. ಆ ಎತ್ತಿ ಎತ್ತಿ ಬನ್ನಿ, ಕಮ್ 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 ಕಮ್. ಹಾ ಮಂಜಣ್ಣ ಬನ್ನಿ. ಮಂಜಣ್ಣ ಡೈಲಾಗ್ ಹೇಳ್ತಾರೆ, ಬನ್ನಿ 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 ಬನ್ನಿ, ಸ್ಟೇಜ್ ಮೇಲೆ ಬನ್ನಿ. ಅದು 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 ಏ ಏ ಇಲ್ಲ ಇಲ್ಲ ಬನ್ನಿ ಅಣ್ಣ. ಚಿಕ್ಕ ಡೈಲಾಗ್ ಹೇಳಿ ಅಣ್ಣ, ಪಾಪ ಟೂ ತ್ರೀ ಲೈನ್ಸ್ ಹೇಳ್ಬಿಟ್ರೆ ಮರ್ತೋಗ್ಬಿಡ್ತಾರಂತೆ ಅವ್ರನ್ನ. ಚಿಕ್ಕ ಚಿಕ್ಕ ಲೈನ್ ಅಣ್ಣ, ನಮ್ ಪ್ರೆಸ್ ಅವ್ರು ಇವತ್ತು ಹೇಳಿ ಅಣ್ಣ, Bhairathi Ranagal. ಹಾ ಪ್ರಶ್ನೆ ಎಲ್ಲ ಕೇಳ್ತಾರೆ. ಅ- ಅಣ್ಣ ನೀವ್ ಹೇಳಿ ಅಣ್ಣ, ಅವ್ರು ರಿಪೀಟ್ ಮಾಡ್ತಾರಣ್ಣ, ನೀವ್ ಹೇಳಿ.
ನಾನು ತಾಳ್ಮೆ ಕಳ್ಕೊಂಡಾಗೆಲ್ಲ ತುಂಬಾ ಜನ ತಲೆಗಳನ್ನ ಕಳ್ಕೊಂಡಿದ್ದಾರೆ.
ಹಾ ಲವ್ಲಿ.
ಇನ್ Bhairathi ರಣಗಲ್ಲಿ ಇನ್ಮೇಲೆ ಮೈಲಿಗಲ್ಲುಗಳಿಗಿಂತ Bhairathi Ranagal ಸಾಮ್ರಾಜ್ಯನೇ ಗ್ರೇಟ್ ಆಗಿರುತ್ತೆ.
ಪರವಾಗಿಲ್ಲ, ಏರುಪೇರಾದ್ರೂ ನೀವು ಸಖತ್ತಾಗಿ ಹೇಳಿದ್ರಿ. ಈಗ ಲಕ್ಷ್ಮಿ ಬನ್ನಿ.
ರೋಣಾಪುರದಲ್ಲಿರೋದು ಬರೀ ಸರ್ವೆ ಕಲ್ಲುಗಳಲ್ಲ, Bhairathi Ranagal ಸಾಮ್ರಾಜ್ಯದ ಸರ್ವೆ ಕಲ್ಲುಗಳು.
ಅಲ್ಲ ಮೈಲಿಗಲ್ಲು.
Sorry sorry one more take. ಅಂದ್ರೆ ಶಿವಣ್ಣ ಪಕ್ಕದಲ್ಲಿದ್ರೆ ಸ್ವಲ್ಪ ಇದಾಗುತ್ತಲ್ಲ.
Take two take two take two take two take two Lakshmi.
S, ಇನ್ಮೇಲೆ ರೋಣಾಪುರದಲ್ಲಿರೋದು ಬರೀ ಸರ್ವೆ ಕಲ್ಲುಗಳಲ್ಲ, Ranagal ಸಾಮ್ರಾಜ್ಯದ ಮೈಲುಗಲ್ಲುಗಳು.
ಏ ಏ Super super.
Thank you Shivanna.
ಈಗ ಮಂಜಣ್ಣ ಹೇಳ್ತಾರೆ ನೋಡಿ.
ಕನ್ನಡ ಇಂಡಸ್ಟ್ರಿ ಯಾವತ್ತೂ ಕೆಳಗಡೆ ಬೀಳಲ್ಲ.
ಆ
ಶಿವಣ್ಣ ಹಿಟ್ ಫಿಲಿಂ ಬರ್ತಾ ಇದ್ದಾಗ ಮೇಲೆ ಎದ್ದೇಳ್ತಾ ಇರುತ್ತೆ.
ಇಲ್ಲ ಒಂದ್ ನಿಮಿಷ, ಇದು ಎಲ್ಲಿ ಬಂತು ಈ ಡೈಲಾಗ್ ಹೇಳಿ, ಇದೆಲ್ಲ ಡೈಲಾಗ್ ಹೇಳ್ಬೇಕು, ಡೈಲಾಗ್ ಹೇಳ್ಬೇಕು. ಒಂದ್ ಲೈನ್ ಹೇಳಿ ನೋಡೋಣ. ಹಾ ಹಾ ನಾನ್ ಅಣ್ಣನ್ ಜೊತೆ ಯೂಟ್ಯೂಬ್ ಅಲ್ಲಿ ಹೇಳಿದೀನಿ.
ಅಲ್ಲ, ಅನು ಹೇಳ್ ಅನು ನೀವ್ ಹೇಳ್ಬೇಕು ಈಗ ಒಂದು ಡೈಲಾಗು.
ಹಾ ಆ ಎಲ್ಲ ಹಿಂದೆ ಇಪ್ಪ ಅಣ್ಣ ನಿಮಗೆ ಪ್ರಶ್ನೆಗಳನ್ನ ಹೇಳ್ಕೊಡ್ತಾ ಇರ್ತಾನೆ ಪುನೀತ್ ಅವ್ರು ಹೇಳಿ. ಬನ್ನಿ ಬನ್ನಿ ಪುನೀತ್, ಇಲ್ಲಿ ಇಲ್ಲಿ ಮೈಕ್. ಪುನೀತ್ ಹೇಳ್ತಾರೆ ಇವಾಗ.
Hero hero hat trick hero ಅಲ್ಲ, hero hero housefull hero.
ಹಾ.
ನಾನು ಬಂದಿರೋದು ಸೈನ್ ಹಾಕೋಕೆ, ಬಾಂಬ್ ಹಾಕೋಕಲ್ಲ.
ಹಾ.